Kappu TV.
Juice ತಂದ್ರಿ, ಯಾರು ಕುಡಿಸ್ತಾರೆ? ನೀವು ಕುಡಿಸ್ತೀರಾ?
ನೀವ್ ಶ್ರೀಮಂತರಂದ್ರೆ ಬಡವ್ರಿಗೆ ಏನಾದ್ರೂ ಹೇಳ್ತೀರಾ? ದಯವಿಟ್ಟು ನನ್ ಕೈ ಬಿಡಿ, ನಾನ್ ಹೋಗ್ಬೇಕು, ದಯವಿಟ್ಟು ಬಿಡಿ. ಆರಾಧನಾ ಹುಷಾರಿಲ್ದೇ ಇರೋ ಅವರಮ್ಮ ಶಾಂತ ಆಮೇಲೆ ಅವರ ತಂಗಿಯಾದ ಊರ್ಮಿಳಾ ಜೊತೆ ಇದ್ರು. ಆ ಕುಟುಂಬನ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರ ಮೇಲೇನೆ ಇತ್ತು. ಅವರು ಒಂದ್ ಶುಗರ್ ಕೇನ್ ಜ್ಯೂಸ್ ಅಂಗಡಿಯಲ್ಲಿ ಡೆಲಿವರಿ ಗರ್ಲ್ ಆಗಿ ಕೆಲ್ಸ ಮಾಡ್ತಾ ಇದ್ರು.
ನಿನ್ನ ಅಮ್ಮ ಹೇಗಿದ್ದಾರೆ ಆರಾಧನಾ?
ಇದನ್ ಕೇಳಿ ಆರಾಧನಾ ಅಲ್ಲೇ ಹತ್ತು ಬಿಡ್ತಾರೆ. ಆಮೇಲೆ ಹೇಳ್ತಾರೆ, ಅಮ್ಮಗೆ ತುಂಬಾ ಹುಷಾರಿಲ್ಲ ವಿಕಾಸಣ್ಣ, ದಿವ್ಸ ದಿವ್ಸ ಇನ್ನೂ ಜಾಸ್ತಿ ಆಗ್ತಿದೆ.
ಚಿಂತೆ ಮಾಡ್ಬೇಡಮ್ಮ, ದೇವರೆಲ್ಲ ಸರಿ ಮಾಡ್ತಾನೆ.
ಈ ತರ ಹೇಳಿ ವಿಕಾಸ್ ಹಣನ ಎಣಿಸ್ತಿದ್ರು. ಅವಾಗ ಆರಾಧನಾ ಕೇಳ್ತಾರೆ, ಆರ್ಡರ್ ಇದೆಯಾ?
ಹಾ ಹೌದು, ಶಾಂತಿಲಾಲ್ ಅವರಲ್ಲಿ 10 ಗ್ಲಾಸ್ ಜ್ಯೂಸ್ ತಕೊಂಡೋಗು.
ಸರಿ ಅಣ್ಣ, ಇವಾಗ್ಲೇ ತಗೊಂಡ್ ಹೋಗ್ತೀನಿ. ಈ ತರ ಹೇಳಿ ಆರಾಧನಾ ಶುಗರ್ ಕೇನ್ ಜ್ಯೂಸ್ ಅನ್ನ ಮಾಡಿ ಅದನ್ನ ಶಾಂತಿಲಾಲ್ ಮನೆಗೆ ತಗೊಂಡು ಹೋಗ್ತಾರೆ. ಅವ್ರ ಅಲ್ಲಿಂದ ತಿರ್ಗಾ ಬರೋವಾಗ ಊರ್ಮಿ ಅಂಗಡಿ ಹತ್ರ ಬಂದು ಅವರಿಗೋಸ್ಕರ ಕಾಯ್ತಿದ್ರು. ಅಕ್ಕ ಅಕ್ಕ ಬೇಗ ಮನೆಗ್ ಬನ್ನಿ, ಅಮ್ಮಗೆ ತುಂಬಾ ಹುಷಾರಿಲ್ಲ. ಇದನ್ ಕೇಳಿದ ತಕ್ಷಣ ಆರಾಧನಾ ಎಲ್ಲ ಕೆಲ್ಸನೂ ಬಿಟ್ಟು ಮನೆಗೆ ಹೊರಡ್ತಾರೆ. ಅಮ್ಮ, ನಿಮ್ಗೆ ಏನೂ ಆಗಿಲ್ವಲ್ಲ ಅಮ್ಮ? ಇವಾಗ ನಾನು ಈ ಪ್ರಪಂಚ ಬಿಟ್ಟು ಹೋಗೋ ಸಮಯ ಬಂದಿದೆ ಮಗಳೇ. ನಾನು ಹೋದ್ಮೇಲೆ ನೀನೇ ಊರ್ಮಿನ ಚೆನ್ನಾಗಿ ನೋಡ್ಕೋಬೇಕಮ್ಮ. ಖಂಡಿತ ಅಮ್ಮ, ನಾನು ಊರ್ಮಿನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಬೇಕಾದ್ರೆ ನೋಡಿ, ಇವಳನ್ನ ಓದಿಸಿ ಒಳ್ಳೆ ಆಫೀಸರಾಗಿ ಮಾಡ್ತೀನಿ. ಆರಾಧನಾ ಇದನ್ನ ಹೇಳ್ತಿರೋವಾಗ್ಲೇ ಶಾರದಾ ಅಲ್ಲೇ ತೀರ್ಕೊಂಡ್ಬಿಡ್ತಾರೆ. ಅಮ್ಮ ಅಮ್ಮ, ನಮ್ಮನಿಗೆ ಬಿಟ್ಟು ಹೋಗ್ಬೇಡಿಮ್ಮ. ಅಕ್ಕ ಅಕ್ಕ, ಅಮ್ಮಗೆ ಹೇಳಿ, ನಮ್ಮಿಬ್ರು ಹೀಗ್ ಬಿಟ್ಟು ಹೋಗ್ಬೇಡಿ ಅಂತ ಹೇಳಿ ಅಕ್ಕ. ಅಕ್ಕ ಪ್ಲೀಸ್ ಹೇಳಿ ಅಮ್ಮ. ಶಾಂತ ತೀರ್ಕೊಂಡ್ಮೇಲೆ ಆರಾಧನಾಗೆ ಯಾವಾಗ್ಲೂ ಊರ್ಮಿ ಬಗ್ಗೆ ಚಿಂತೆ ಇರ್ತಿತ್ತು. ಮುಂಚೆಗಿಂತ ಹೇಗಾದ್ರೂ ಅವ್ರನ್ನ ಚೆನ್ನಾಗ್ ಓದಿಸ್ಬೇಕು ಅಂತ ಅವ್ರಿಗನ್ನಿಸ್ತಿರುತ್ತೆ. ಊರ್ಮಿ, ಇಲ್ ನೋಡು ತಂಗಿ, ಏನಾದ್ರೂ ಸರಿ ನೀನು ತುಂಬಾ ಚೆನ್ನಾಗ್ ಓದ್ಬೇಕು. ನೀನು ದೊಡ್ಡ ಆಫೀಸರ್ ಆಗೋದೇ ನನ್ ಕನ್ಸು. ನನ್ ಕನ್ಸನ್ನ ನೀನು ನೆರವೇರಿಸ್ತೀಯ ಅಲ್ವಾ? ಹಾ ಅಕ್ಕ, ಖಂಡಿತ ನೆರವೇರಿಸ್ತೀನಿ. ಒಂದಿವ್ಸ ಊರ್ಮಿನ ಸ್ಕೂಲ್ ಪ್ರಿನ್ಸಿಪಲ್ ಕರೀತಾರೆ. ಊರ್ಮಿ, ಇಲ್ ನೋಡು, 3 ತಿಂಗಳಿಂದ ಇನ್ನ ನೀನು ಫೀಸ್ ಕಟ್ಟಿಲ್ಲ. ನಾಳೆ ಕ್ಲಾಸಲ್ಲಿ ಬಂದ್ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಫೀಸ್ ಇಲ್ಲಿ ಇರ್ಬೇಕು, ಆಯ್ತಾ? ಸರಿ ಮೇಡಮ್. ಸ್ಕೂಲಿಂದ ಬಂದಿದ ತಕ್ಷಣ ಊರ್ಮಿ ಇದನ್ನ ಆರಾಧನಾ ಹತ್ರ ಹೇಳ್ತಾರೆ. ಅಕ್ಕ, ಹೇಗಾದ್ರೂ ನನ್ ಸ್ಕೂಲ್ ಫೀಸನ್ನ ಕಟ್ಬಿಡಿ, ಇಲ್ಲಾಂದ್ರೆ ನಾಳೆಯಿಂದ ಸ್ಕೂಲಿಗೆ ಹೋಗಕ್ಕಾಗಲ್ಲ.
ನೀನು ಚಿಂತೆ ಪಡ್ಬೇಡ, ನಾಳೆ ನಿನ್ ಸ್ಕೂಲ್ ಫೀಸ್ನ ನಾನು ಕಟ್ಬಿಡ್ತೀನಿ. ಆದ್ರೆ ಯಾವತ್ತೂ ಸ್ಕೂಲ್ಗೆ ಹೋಗಕ್ಕಾಗಲ್ಲ ಅಂತ ನೀನ್ ಹೇಳಲೇಬಾರ್ದು. ಆರಾಧನಾ ಊರ್ಮಿ ಅವರ ಸ್ಕೂಲ್ ಫೀಸ್ಗೋಸ್ಕರ ತುಂಬಾ ಜಾಗದಲ್ಲಿ ಹಣ ಕೇಳ್ತಾರೆ. ಆದ್ರೆ ಅವರಿಗೆ ಎಲ್ಲೂ ಹಣ ಸಿಗ್ಲಿಲ್ಲ. ಅವತ್ತೇ ಅವರು ಶಾಂತಿಲಾಲ್ ಅವರ ಹೆಂಡತಿಯಾದ ಶಾರದಾಗೆ ಶುಗರ್ ಕೇನ್ ಜ್ಯೂಸ್ ಕೊಡಕ್ಕೆ ಹೋಗ್ತಾರೆ. ಅರೆ, ಇದು ತುಂಬಾ ಕಾಸ್ಟ್ಲಿ ಆದ ನೆಕ್ಲೆಸ್ ಅನ್ಸುತ್ತೆ. ಖಂಡಿತ ಶಾಂತಿಲಾಲ್ ಅವರ ಹೆಂಡತಿದೇ ಇರ್ಬೇಕು, ಅವರಿಗೆ ಕೊಟ್ಬಿಡ್ತೀನಿ. ಆರಾಧನಾ ಆ ನೆಕ್ಲೆಸ್ನ ಶಾರದಾ ಹತ್ರ ತೋರಿಸ್ತಾ ಹೇಳ್ತಾರೆ, ಇಲ್ ನೋಡಿ ಅಮ್ಮ, ಈ ನೆಕ್ಲೆಸ್ ನಿಮ್ದೇ ಅಲ್ವಾ? ಹೌದು, ಇದು ನಂದೇ ನೆಕ್ಲೆಸ್. ಇಷ್ಟು ಕಾಸ್ಟ್ಲಿ ನೆಕ್ಲೆಸ್ ನೋಡಿ ನಿನ್ಗೆ ಸ್ವಲ್ಪನೂ ದುರಾಸೆ ಬರ್ಲಿಲ್ವಾ? ಬೇರೆಯವ್ರ ವಸ್ತುಗೆ ದುರಾಸೆ ಯಾಕಮ್ಮ? ಇದನ್ ಕೇಳಿ ಶಾರದಾಗೆ ತುಂಬಾ ಖುಷಿಯಾಗಿ ಅವರು ಸ್ವಲ್ಪ ಹಣ ಕೊಟ್ಟು ಹೇಳ್ತಾರೆ, ತಗೋ ನಿನ್ನ ಪ್ರಾಮಾಣಿಕತೆಯ ಗಿಫ್ಟು. ಲಕ್ಷ ಬೆಲೆಯಾದ ನೆಕ್ಲೆಸ್ನ ನೀನ್ ನನಗೆ ಕೊಟ್ಟಿದ್ಯಾ? ಇಲ್ಲಮ್ಮ, ಇದಕ್ಕೆ ನನ್ಗೆ ಗಿಫ್ಟ್ ಎಲ್ಲ ಬೇಕಾಗಿಲ್ಲ. ಬೇರೆ ಏನ್ ಬೇಕು? ಇದನ್ ಕೇಳಿದ ತಕ್ಷಣ ಆರಾಧನೆಗೆ ಕಣ್ಣೀರೇ ಬರುತ್ತೆ. ಆಮೇಲೆ ಅವ್ರು ಹೇಳ್ತಾರೆ, ಏನಾದ್ರೂ ಕೊಡ್ಲೇಬೇಕಂದ್ರೆ ನನ್ಗೆ ಸ್ವಲ್ಪ ಸಾಲ ಕೊಡ್ತೀರಾ ಅಮ್ಮ? ನನ್ನ ತಂಗಿಯ ಸ್ಕೂಲ್ ಫೀಸನ್ನ ನಾನ್ ಕಟ್ಬೇಕು. ನಿನ್ ತರ ಒಳ್ಳೆ ಹುಡುಗಿಗೆ ಆಗಲ್ಲ ಅಂತ ನನ್ ಕೈಯಲ್ಲಿ ಹೇಳಕ್ಕಾಗಲ್ಲ. ನಿನ್ಗೆ ಎಷ್ಟು ಸಾಲ ಬೇಕು ಹೇಳು, ಕೊಡ್ತೀನಿ. ಶಾರದಾ ಇದನ್ ಹೇಳ್ತಿರೋವಾಗ್ಲೇ ಅವರ ಮಗ ವಿನಯ್ ಅಲ್ಲಿಗೆ ಬರ್ತಾನೆ. ಆಮೇಲೆ ಹೇಳ್ತಾರೆ,
ಇವಳು ದುಡ್ಡು ಹಿಂದೆ ಕೊಡ್ತಾಳ, ಸ್ವಲ್ಪ ಆಲೋಚನೆ ಮಾಡಮ್ಮ. ಹಾ,
ನನ್ಗೆ ನಿಜವಾದ ಹಾಗೂ ನಕಲಿ ವಜ್ರಕ್ಕೆ ವ್ಯತ್ಯಾಸ ಗೊತ್ತು ಮಗನೇ. ಆರಾಧನಾ ಗುಣ ವಜ್ರ ತರ. ಅವರಮ್ಮ ಹೇಳಿದ್ದನ್ ಕೇಳಿ ವಿನಯ್ ಮನ್ಸಲ್ಲೇ ಯೋಚನೆ ಮಾಡ್ತಾರೆ.
ಹಾ, ವಜ್ರ ಅಂತೂ ಹೌದು. ಇವಳನ್ ನೋಡು ಹೇಗೆ ಶೈನ್ ಹೊಡಿತಾ ಇದ್ದಾಳಂತ. ನನ್ ಮನ್ಸಾದ್ರೆ ಈಗ್ಲೇ ಈ ವಜ್ರನ ತಕೊಂಡ್ಬಿಡೋಣ ಅಂತ. ಅಮ್ಮ ಇದಾರಲ್ವಾ, ಇರ್ಲಿ ಬಿಡು, ನೋಡೋಣ.
ಆರಾಧನಾ ಶಾರದಾ ಹತ್ರ ದುಡ್ಡು ಇಸ್ಕೊಂಡು ಅವರ ತಂಗಿಗೆ ಫೀಸ್ ಕಟ್ಬಿಡ್ತಾರೆ. ಆಮೇಲೆ ಸ್ವಲ್ಪ ದಿವಸ ಕಳೆದ್ಮೇಲೆ,
ರತ್ನ, ಶಾಂತಿಲಾಲ್ ಅವ್ರ ಮನೆಗೆ ಹೋಗಿ ಜ್ಯೂಸ್ ಕೊಡ್ತೀಯಾ? 5 ದೊಡ್ಡ ಗ್ಲಾಸ್ನ ಆರ್ಡ್ರು.
ಇವಾಗ್ಲೇ ಕೊಟ್ಬರ್ತೀನಿ ವಿಕಾಸಣ್ಣ. ಆರಾಧನಾ ಶುಗರ್ ಕೇನ್ ಜ್ಯೂಸ್ ತಗೊಂಡು ಶಾಂತಿಲಾಲ್ ಮನೆಗೆ ಹೋಗ್ತಾರೆ. ಆಮೇಲೆ ನೋಡ್ತಾರೆ ಅಲ್ಲಿ ವಿನಯ್ ಮತ್ತೆ ಅವ್ರ ಫ್ರೆಂಡ್ಸ್ ನ ಬಿಟ್ಟು ಬೇರೆ ಯಾರೂ ಇರ್ಲಿಲ್ಲ.
ಜ್ಯೂಸ್ ತಕೊಂಡ್ ಬಂದಿದ್ಯಾ? ಯಾರು ಕುಡಿಸ್ತಾರೆ? ಬಾ ಇಲ್ಲಿ ಕುತ್ಕೋ ಬಾ.
ನೀವು ಶ್ರೀಮಂತರಾದ್ರೆ ಬಡವ್ರಿಗೆ ಏನಾದ್ರೂ ಹೇಳ್ತೀರಾ? ದಯವಿಟ್ಟು ಕೈ ಬಿಡಿ, ನಾನು ಹೋಗ್ಬೇಕು, ದಯವಿಟ್ಟು ಕೈ ಬಿಡಿ.
ನಾನ್ ಕೈ ಬಿಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ನಾನು ಕಿರ್ಚ್ತೀನಿ, ಆಮೇಲೆ ನಿಮ್ಮೆಲ್ಲರ ಬಗ್ಗೆ ಎಲ್ಲರಿಗೂ ತೋರಿಸ್ತೀನಿ.
ನಾನ್ ನಿಂಗೆ ದುಡ್ಡು ಕೊಟ್ರೆ?
ಈ ತರ ಹೇಳಿದ ತಕ್ಷಣ ಆರಾಧನಾಗೆ ವಿನಯ್ ಮೇಲೆ ಕೋಪ ಬರುತ್ತೆ. ನಾನು ಮಾನ ಮರ್ಯಾದೆ ಇರೋ ಒಂದೊಳ್ಳೆ ಹುಡುಗಿ ವಿನಯ್, ಯಾವ್ದೋ ಮಾರ್ಕೆಟಲ್ಲಿರೋ ಹುಡುಗಿ ಅಲ್ಲ. ಹಣ ಇಸ್ಕೊಂಡು ನೀವ್ ಹೇಳಿದನ್ನೆಲ್ಲ ಕೇಳಕ್ಕೆ ತುಂಬಾ ಜಾಸ್ತಿ ಆಯ್ತು. ಇನ್ನ ಒಂದ್ ಮಾತು ಹೇಳ್ಬೇಡಿ ಅಷ್ಟೇ.
ಏನ್ ಅನ್ಕೊಂಡೆ, ನೀನ್ ಧಮ್ಕಿ ಹಾಕಿದ್ರೆ ಹೆದರ್ತೀನ? ನನ್ನ ಹತ್ರ ಎಷ್ಟ್ ದುಡ್ಡಿದೆ ಅಂದ್ರೆ ನಿನ್ನಂತ 20 ಜನ ಹುಡುಗಿಯರನ್ನ ಇಟ್ಕೊಳ್ತೀನಿ. ಬಾ ಇಲ್ಲಿ, ಇಲ್ ಬಾ.
ಈ ತರ ಹೇಳಿ ವಿನಯ್ ಆರಾಧನಾ ಕೈ ಇಟ್ಕೊಂಡು ಅವ್ರ ಕಡೆ ಎಳಿಯಕ್ಕೆ ಪ್ರಯತ್ನ ಪಡ್ತಿದ್ರು. ಆದ್ರೆ ಅಷ್ಟ್ರೊಳಗೆ ಅಲ್ಲಿ ಶಾರದಾ ಬರ್ತಾರೆ. ಅವ್ರನ್ನ ನೋಡಿ ಆರಾಧನಾ ತುಂಬಾ ಜೋರಾಗಿ ಅಳಕ್ ಶುರು ಮಾಡ್ತಾರೆ.
ವಿನಯ್, ಏನ್ ಮಾಡ್ತಿದ್ಯಾ ನೀನು?
ಏನಿಲ್ಲಮ್ಮ, ನಾನು ಜೋಕ್ ಮಾಡ್ತಿದ್ದೆ.
ನಿಮ್ಮ ಶ್ರೀಮಂತ ಮಗ ಹಾಗೂ ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನನ್ನ ಹತ್ರ ತಪ್ಪಾಗಿ ನಡ್ಕೋತಿದ್ದಾರೆ ಅಮ್ಮ. ಇದನ್ ಕೇಳಿ ಶಾರದಾ ಹೇಳ್ತಾರೆ, ನನ್ ಮಗ ಇಷ್ಟು ದರಿದ್ರವಾಗಿರ್ತಾನೆ ಅಂತ ನಾನ್ ಯೋಚನೆನೂ ಮಾಡ್ ನೋಡಿರ್ಲಿಲ್ಲ. ನಾನ್ ಇವನನ್ನು ಇವನ್ ಫ್ರೆಂಡ್ಸ್ನು ಇವಾಗ್ಲೇ ಪೊಲೀಸಲ್ಲಿ ಇಟ್ಕೊಡ್ತೀನಿ. ಬಿಡಿ ಅಮ್ಮ, ನನ್ ಮರ್ಯಾದೆ ಉಳೀತು, ನನಗೆ ಅದೇ ದೊಡ್ಡದು. ಹಾಗೇಗ್ ಬಿಡಕ್ಕಾಗತ್ತೆ? ಒಂದು ಹುಡುಗಿಯ ಮಾನ ಮರ್ಯಾದೆ ಎಷ್ಟು ಮುಖ್ಯ ಅಲ್ವಾ? ಇವ್ರಿಗೆ ಈ ಪಾಠನ ಕಲಿಸ್ಲೇಬೇಕು. ಈ ತರ ಹೇಳಿ ಶಾರದಾ ಪೊಲೀಸ್ಗೆ ಫೋನ್ ಮಾಡ್ತಾರೆ. ಆಮೇಲೆ,
ನಾನು ಆರಾಧನಾ ಹತ್ರ ಸಾರಿ ಕೇಳ್ತೀನಮ್ಮ, ಪೊಲೀಸಿಗೆ ಕಾಲ್ ಮಾಡಬೇಡ ಪ್ಲೀಸ್. ನಾವಿನ್ನು ಹೀಗೆ ಯಾವಾಗಲೂ ಮಾಡೋದೇ ಇಲ್ಲ ಅಮ್ಮ.
ಈ ತರ ದೊಡ್ಡ ದೊಡ್ಡ ತಪ್ಪಿಗೆ ಬರೀ ಸಾರಿ ಕೇಳಿದ್ರೆ ಸಾಲ್ದು ಮಗನೇ, ಇದಕ್ಕೆ ಶಿಕ್ಷೆ ನೀವೆಲ್ಲರೂ ಅನುಭವಿಸ್ಲೇಬೇಕು. ಇನ್ಸ್ಪೆಕ್ಟರ್, ಕರ್ಕೊಂಡೋಗಿ ಇವ್ರನ್ನ. ಪೊಲೀಸ್ ವಿನಯ್ ಮತ್ತೆ ಅವ್ರ ಫ್ರೆಂಡ್ಸ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಶಾರದಾ ಆರಾಧನಾ ಹತ್ರ ಕೈ ಎತ್ತು ಮುಗ್ದು ಕೇಳ್ಕೊತಾರೆ, ಇಲ್ ನೋಡು ಮಗಳೇ, ನನ್ ಮಗ ಮಾಡಿದ್ದು ತುಂಬಾ ಅಸಹ್ಯ ಅನ್ನಿಸ್ತಿದೆ, ಆದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ತಪ್ಪು ಮಾಡಿರೋರ್ಗೆ ನೀವ್ ಶಿಕ್ಷೆ ಕೊಟ್ಬಿಟ್ರಿ ಅಮ್ಮ, ಆದ್ರೂ ನೀವ್ ಯಾಕೆ ಕ್ಷಮೆ ಕೇಳ್ತಿದ್ದೀರಾ? ಯಾಕಂದ್ರೆ ನಾನು ಅವನಿಗೆ ದುಡ್ಡು ಜಾಸ್ತಿ ಕೊಟ್ಟಿದ್ದೀನಿ, ಸಂಸ್ಕಾರ ಮಾತ್ರ ಕೊಟ್ಟಿಲ್ಲ. ಅದು ದುಡ್ಡಿಗಿಂತ ತುಂಬಾ ಮುಖ್ಯನಮ್ಮ. ಇದನ್ ಹೇಳಿ ಶಾರದಾ ಅಳಕ್ ಶುರು ಮಾಡ್ತಾರೆ. ಏನಾಯ್ತಮ್ಮ, ಮಗನ್ ಬಿಟ್ಟಿರೋದು ನಿಮ್ಗೆ ತುಂಬಾ ಕಷ್ಟ ಅನಿಸ್ತಿದ್ಯಾ? ದೂರ ಹೋಗಿದ್ದಲ್ಲಮ್ಮ, ಆದ್ರೆ ಅವನ್ ಭವಿಷ್ಯ ಯೋಚನೆ ಮಾಡಿದ್ರೆ ತುಂಬಾ ಬೇಜಾರಾಗ್ತಿದೆ. ನಾನು ಅವನಿಗೆ ನಿನ್ನನ್ ಮದ್ವೆ ಮಾಡಿಡೋಣ ಅನ್ಕೊಂಡಿದ್ದೆ, ಆದ್ರೆ ಅವನು ಎಲ್ಲದನ್ನೂ ಈ ತರ ನಾಶ ಮಾಡ್ಬಿಟ್ಟ. ಇದನ್ ಕೇಳಿ ಆರಾಧನಾ ಶಾಕ್ ಆಗ್ಬಿಡ್ತಾರೆ. ನನ್ ಜೊತೆ ಮದ್ವೆನಾ? ಆದ್ರೆ ನಾನು ಬಡವರ ಮನೆ ಹುಡುಗಿ ಅಲ್ವಾ ಅಮ್ಮ? ಆದ್ರೆ ಗುಣದಲ್ಲಿ ನಮಗಿಂತ ತುಂಬಾ ಶ್ರೀಮಂತೆ ನೀನು. ನನ್ಗೆ ಈ ತರನೇ ಒಂದ್ ಸೊಸೆ ಬೇಕಿತ್ತಮ್ಮ. ಈ ತರ ಹೇಳಿ ಶಾರದಾ ಸುಮ್ನೆ ಆಗ್ತಾರೆ. ಆಮೇಲೆ ಆರಾಧನನು ಅಲ್ಲಿಂದ ಹೊರಡ್ತಾರೆ. ಅದಾಗಿ ಸ್ವಲ್ಪ ಹೊತ್ತಲ್ಲೇ ಆರಾಧನಾ ಜೊತೆಲಿ ವಿನಯ್ನ ಕರ್ಕೊಂಡು ಶಾರದಾ ಹತ್ರ ಬರ್ತಾರೆ. ವಿನಯ್, ನೀನು ಇಲ್ಲಿ ಹೇಗೆ? ಅಮ್ಮ, ಪೊಲೀಸ್ ಸ್ಟೇಷನ್ ಇಂದ ನಾನೇ ಬಿಡಿಸ್ಕೊಂಬಂದೆ. ಮನಸ್ ಮಾರಿರೋರ್ಗೆ ಒಂದ್ ಚಾನ್ಸ್ ಕೊಡೋದು ಒಳ್ಳೇದಲ್ವಮ್ಮ?
ಆರಾಧನಾ ನನ್ನನ್ನು ಕ್ಷಮಿಸ್ಬಿಟ್ಟಿದ್ದಾಳಮ್ಮ, ನೀನು ಕ್ಷಮಿಸ್ಬಿಡು.
ವಿನಯ್ ಈ ತರ ಬದ್ಲಾಗಿರೋದನ್ ನೋಡಿ ಶಾರದಾ ತುಂಬಾ ಖುಷಿ ಆಗ್ತಾರೆ. ಮಗಳೇ, ಒಂದು ದುಃಖ ತಾಯಿನ ದುಃಖನ ದೂರ ಮಾಡಿ ನೀನು ಪುಣ್ಯ ಸಂಪಾದಿಸ್ಕೊಂಡಿದೀಯ. ಆ ದೇವ್ರು ನಿನ್ಗೆ ಸುಖ ಕೊಡ್ಲಿ. ಈ ತರ ಹೇಳಿ ಶಾರದಾ ಆರಾಧನನ ಹಗ್ ಮಾಡ್ಕೋತಾರೆ. ಆಮೇಲೆ ಅವ್ರ ಮಗನ್ ಜೊತೆ ಅವರಿಗೆ ಮದ್ವೆನೂ ಮಾಡ್ತಾರೆ. ಈ ತರ ಬಡವರಾದ ಆರಾಧನಾ ಮತ್ತೆ ಅವರ ತಂಗಿ ಊರ್ಮಿಯ ಜೀವನ ಬದಲಾಗತ್ತೆ. ಅದ್ರ ಜೊತೆ ಶಾರದಾಗೂ ಒಂದೊಳ್ಳೆ ಸೊಸೆ ಸಿಕ್ಕಿದ್ರು. Kappu TV.